ನಟಿ ರಂಜಿನಿ ರಾಘವನ್ ಅವರ ಅಕ್ಕನ ಮದುವೆಯ ಸಂಭ್ರಮ ಇನ್ನೇನು ಜರುಗಲಿದೆ. ನೋಡ್ತಾ ಇರ್ಬೋದು, ಬ್ರೈಟ್ ಬೇ ಸೆಲೆಬ್ರೇಷನ್ ಎಷ್ಟು ಚೆನ್ನಾಗಿ ಮನೆಯಲ್ಲಿ ಮಾಡಿದ್ದಾರೆ. ನಂತರ ಆಚೆ ಕಡೆ ಡಿನ್ನರ್ಗೂ ಕೂಡ ಹೋಗ್ತಾರೆ. ತುಂಬಾನೇ ಖುಷಿ ಆಗಿದ್ದಾರೆ. ರಂಜಿನಿ ಅವರ ಅಕ್ಕನ ಒಂದು ಮದುವೆಯ ಸಂಭ್ರಮ. ರಂಜಿನಿ ಅವರ ಅಕ್ಕನ ಮದುವೆಯಾದ ಬಳಿಕ ಅಂದ್ರೆ ಇನ್ನೇನೊಂದು ಮಾರ್ಚ್ ಒಳಗಡೆ ರಂಜಿನಿ ಅವರು ಸಹ ಮದುವೆ ಆಗುವಂತ ಸಾಧ್ಯತೆ ಇದೆ. ಅಕ್ಕನ ಮದುವೆಗೋಸ್ಕರ ವೇಟಿಂಗ್. ಸೊ ಹೀಗಾಗಿ ನೋಡ್ತಾ ಇರ್ಬೋದು, ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮನೆ ಮಟ್ಟಿಗೆ ಒಂದು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮತ್ತೆ ಆಪ್ತ ಸ್ನೇಹಿತರ ಜೊತೆಗೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಅರೇಂಜ್ಮೆಂಟ್ಸ್ ಎಲ್ಲ ಕೂಡ ಮಾಡಿದ್ದಾರೆ. ರಂಜಿನಿ ರಾಘವನ್ ಅವರು ಒಟ್ಟು 3 ಜನ ಹೆಣ್ಣು ಮಕ್ಕಳು. ಸೊ ಹೀಗಾಗಿ ರಂಜಿನಿ ಅವರು ಮಧ್ಯದವರು. ಸೊ ಚೆನ್ನಾಗಿ ಅರೇಂಜ್ಮೆಂಟ್ಸ್ ನ ಮಾಡಿದ್ದಾರೆ. ಬಹಳಷ್ಟು ಖುಷಿ ಆಗಿದ್ದಾರೆ. ರಂಜಿನಿ ಅವರು ಕೂಡ ಇನ್ನೇನು ಕಮಿಟ್ ಆಗಿದ್ದು, ಇತ್ತೀಚೆಗಷ್ಟೇ ಅವರ ಭಾವಿ ಪತ್ನಿಯನ್ನು ಸಹ ಶೇರ್ ಮಾಡಿದ್ರು, ರಿವೀಲ್ ಮಾಡಿದ್ರು. ಸೊ ಈಗ ಸದ್ಯಕ್ಕೆ ತುಂಬಾನೇ ಖುಷಿಯಾಗಿದ್ದಾರೆ. ಅಕ್ಕನ ಮದುವೆ ಸಂಭ್ರಮ, ಓಡಾಟ ಬಿಸಿ ಕಂಪ್ಲೀಟ್ ಆಗಿ ಈ ಕಡೆ ಚಿತ್ರದಲ್ಲಿಯೂ ಸಹ ನಡೆಸ್ತಾ ಇದ್ದಾರೆ. ಜೊತೆಗೆ ಈ ರೀತಿ ಒಂದು ಮದುವೆ ಕೆಲಸಗಳು, ಶಾಪಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ಅತಿ ಶೀಘ್ರದಲ್ಲಿ ಅಕ್ಕನ ಮದುವೆಯ ಕ್ಷಣಗಳನ್ನು ಕೂಡ ಕಣ್ತುಂಬಿಕೊಳ್ಬಹುದು. ರಂಜಿನಿ ಅವರೊಂದು ತುಂಬಾನೇ ಇಷ್ಟ. ಕನ್ನಡತಿ ಮೂಲಕ ಸೆನ್ಸೇಷನ್ ಆದಂತ ರಂಜಿನಿ ಅವರು ಎಲ್ಲರ ಮನೆ ಮಾತಾಗ್ತಾರೆ. ಎಲ್ರಿಗೂ ಕೂಡ ಇಷ್ಟ ನಟಿ ರಂಜಿನಿ ಅಂದ್ರೆ. ಆ ಕನ್ನಡತಿಯ ಭುವಿ ಅಂತಾನೆ ಹೆಸರುವಾಸಿ. ಈಗ್ಲೂ ಕೂಡ ಅಷ್ಟೇ, ಎಲ್ಲೇ ಹೋದ್ರು ಈಗ ಕನ್ನಡತಿ ಧಾರಾವಾಹಿನ ನೆನ್ಪಿಟ್ಕೊಂಡ್ಬಿಟ್ಟಿದಾರಲ್ಲ ಜನ, ಸಿಕ್ಕಿ ಮಾತನಾಡಿಸ್ತಾರೆ. ಅಷ್ಟು ಖುಷಿ ಆಗ್ತಾರೆ ಅಭಿಮಾನಿಗಳು ರಂಜಿನಿ ಅವರನ್ನ ಮೀಟ್ ಮಾಡಿದ್ರೆ.